ಎಲ್ರಿಗೂ ನಮಸ್ಕಾರ. ನಮ್ಮ ಶಾಲೆಯ UDise+ ಲಾಗಿನ್ನಲ್ಲಿರ್ತಕ್ಕಂತಹ ಮಕ್ಕಳ ಮಾಹಿತಿ ಏನಾದರೂ ತಪ್ಪಾಗಿದ್ರೆ, ಅಂದರೆ ತರಗತಿಯಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ, ತಪ್ಪಾಗಿದ್ದರೆ, ಹಿಂದೆ ಮುಂದೆ ಆಗಿದ್ದರೆ, ಅಂತಹ ಮಕ್ಕಳ ಮಾಹಿತಿ, ಅಂತಹ ಮಕ್ಕಳ ಒಂದು ತರಗತಿಯನ್ನು ಹೇಗಪ್ಪ ಅಪ್ಡೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಇದೀಗ ತಾನೇ UDise+ ನಲ್ಲಿ ಒಂದು ಅಪ್ಡೇಟ್ ಮಾಹಿತಿ ಬಂದಿರತಕ್ಕಂಥದ್ದು ಸ್ನೇಹಿತರೆ. ಆ ಒಂದು ಮಕ್ಕಳ ಒಂದು ತರಗತಿಯನ್ನು ಹೇಗೆ ನಾವು ಅಪ್ಡೇಟ್ ಮಾಡ್ಬೋದು ಅಂದರೆ, ಈಗ ಕಳೆದ ವರ್ಷ ಅವನು ಎರಡನೇ ಕ್ಲಾಸ್ ಇರ್ತಾನೆ, ಈ ವರ್ಷ ಮೂರನೇ ಕ್ಲಾಸ್ ಅಲ್ವಾ? ಆದರೆ UDise+ ನಲ್ಲಿ ಏನಾಗಿರ್ತಾನೆ, ಅವನು ಎರಡನೇ ಕ್ಲಾಸಲ್ಲೇ ತೋರಿಸ್ತಾ ಇರ್ತಾನೆ. ಹಾಗಾಗಿ ಇಂತಹ ಮಕ್ಕಳ ಮಾಹಿತಿಯನ್ನು ಹೇಗೆ ಅಪ್ಡೇಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಹಾಗಾದರೆ ನಿಮ್ಮ ಮೊಬೈಲ್ನಲ್ಲೇ ಈ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡ್ಬೋದು. ಹೇಗಪ್ಪ ಅಂತಂದರೆ, ಇಲ್ಲಿ ಯೂಸರ್ ನೇಮಲ್ಲಿ ಒಂದು UDise+ ನ ಒಂದು ನಂಬರ್ನ ಎಂಟ್ರಿ ಮಾಡಿ, ಅದಾದಮೇಲೆ ಪಾಸ್ವರ್ಡನ್ನು ಎಂಟ್ರಿ ಮಾಡಿ, ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡನ್ನು ಸಹಿತ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿ ಆದಮೇಲೆ ಏನು ಮಾಡ್ತಾ ಇದ್ರಿ, ಇಲ್ಲಿ ಲಾಗಿನ್ ಅಂತ ಕಾಣ್ತಿದೆ. ಆ ಲಾಗಿನ್ ಅನ್ನು ಟಚ್ ಮಾಡಿ. ಲಾಗಿನ್ ಅಂತ ಟಚ್ ಮಾಡಿದ ತಕ್ಷಣ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಇಂಟರ್ಫೇಸ್, ನಮ್ಮ ಶಾಲೆಗೆ ಸಂಬಂಧಪಟ್ಟಂತಹ UDise+ ನ ಇಂಟರ್ಫೇಸ್ ಇಲ್ಲಿ ಓಪನ್ ಆಗುತ್ತೆ. ಈಗ ನೀವೇನು ಮಾಡ್ತಾ ಇದ್ರಿ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಅಂತ ಇದೆಯಲ್ಲ, ಅದನ್ನು ಟಚ್ ಮಾಡ್ಕೊಳ್ತಾ ಇದ್ರಿ. ಇಲ್ಲಿ ನಿಮ್ಮ ಶಾಲೆಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ ಇಲ್ಲಿ ಡ್ರಾ ಒಂದು ಓಪನ್ ಆಗಿದೆ. ಆ ಒಂದು ಬಾಕ್ಸನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳಿ, ಕ್ಲೋಸ್ ಅಂತ ಇದೆಯಲ್ಲ ಅದಕ್ಕೆ ಕೊಡಿ. ಅದಾದಮೇಲೆ ನೀವು ಎಲ್ಲಿ ಈ ಒಂದು ಮಾಹಿತಿಯನ್ನು ಅಪ್ಡೇಟ್, ತರಗತಿ ಮಾಹಿತಿಯನ್ನು ಅಪ್ಡೇಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲಪ್ಪ ಅಂತಂದರೆ, ಈ ಲೆಫ್ಟ್ ಸೈಡ್ನಲ್ಲಿರ್ತಕ್ಕಂತಹ ಮೆನು ಬಾರ್ ಇದೆ, ಲೆಫ್ಟ್ ಸೈಡ್ ಮೆನು ಬಾರ್ ಅಂತ ಹೇಳ್ತೀವಿ ಇದಕ್ಕೆ. ಇದು ಲೆಫ್ಟ್ ಸೈಡ್ ಮೆನು ಬಾರ್ನಲ್ಲಿ ನಿಮಗೆ ಈ ಒಂದು ತರಗತಿಯ ಮಾಹಿತಿಯನ್ನು ಎಲ್ಲಿ ಅಪ್ಡೇಟ್ ಮಾಡೋದು ಅನ್ನೋದನ್ನು ನೋಡ್ತಾ ಬನ್ನಿ. ಇಲ್ಲಿ ಸ್ಕೂಲ್ ಡೀಟೇಲ್ಸ್ ಇದೆ, ಅದಾದಮೇಲೆ ಸ್ಟೂಡೆಂಟ್ ನೇಮ್ ಅಪ್ಡೇಟ್ಸ್ ಅಂದರೆ ಮಕ್ಕಳ ಒಂದು ಹೆಸರನ್ನು ಅಪ್ಡೇಟ್ ಮಾಡ್ತಕ್ಕಂಥದ್ದು, ಆಮೇಲೆ list of all student drop outs ಮತ್ತು ಆಕ್ಟಿವ್ ಸ್ಟೂಡೆಂಟ್ ಯಾರು ಅನ್ನೋದನ್ನು ಇಲ್ಲಿ ಸಿಗುತ್ತೆ, ಅಪಾರ್ ಮಾಡ್ಯೂಲ್ ಕ್ರಿಯೇಟ್ ಮಾಡ್ತಕ್ಕಂಥದ್ದು, ಅದಾದಮೇಲೆ ಆಧಾರ್ ಸ್ಟೇಟಸ್ಸು, ಮತ್ತು ಇಲ್ಲಿ ಕಾಣಿಸ್ತಾ ಇದೆ ಕ್ಲಾಸ್ ಆರ್ ಸೆಕ್ಷನ್ ಶಿಫ್ಟ್ ಅಂತ ಇದೆ ನೋಡಿ. ಈ ಒಂದು ಮ ಒಂದು ಲಿಂಕಲ್ಲಿ ನಾವು ತರಗತಿಯನ್ನು ನಾವು ಅಪ್ಡೇಟ್ ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಅದನ್ನು ಟಚ್ ಮಾಡಿದಾಗ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಇದಕ್ಕೆ ರಿಲೇಟಿವ್ ಆಗಿರ್ತಕ್ಕಂಥ ಒಂದು ಈ ಕಡೆ ರೈಟ್ ಸೈಡ್ಗೆ ಒಂದು ಬಾಕ್ಸ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಯಾವ ತರಗತಿಯ ಮಗುವನ್ನು ನೀವು ಅಪ್ಡೇಟ್ ಮಾಡ್ತಾ ಇದ್ರಿ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಉದಾಹರಣೆಗೆ ನಾನು ಒಂದು ಮಗುವಿನ ಮಾಹಿತಿಯನ್ನು ತೋರಿಸ್ತಾ ಇದ್ದೀನಿ. ಈಗ ಉದಾಹರಣೆಗೆ ಐದನೇ ತರಗತಿ ಮಗು ಅಂತ ಅಂದ್ಕೊಳ್ಳೋಣ. ಈಗ ಅವನು ಆರನೇ ತರಗತಿ ಇರಬೇಕು ಅಥವಾ ನಾಲ್ಕನೇ ತರಗತಿ ಆಗಬೇಕು ಅನ್ನೋದಾದರೆ ಅಪ್ಡೇಟ್ ಮಾಡ್ತಕ್ಕಂಥದ್ದು. ಇಲ್ಲಿ ಸೆಕ್ಷನ್ ಇದ್ದರೆ ಸೆಕ್ಷನ್ ಕೊಡಿ, ಗೋ ಅಂತ ಕೊಡಿ. ಆವಾಗ ಕೊಟ್ಟಾಗ ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಎಲ್ಲ ಮಕ್ಕಳ ಹೆಸರುಗಳು ನಿಮಗಿಲ್ಲಿ ತೋರಿಸ್ತಾ ಇರುತ್ತೆ. ಆ ಒಂದು ತರಗತಿಯಲ್ಲಿರ್ತಕ್ಕಂಥ ಮಕ್ಕಳ ಹೆಸರುಗಳು ಏನಾಗುತ್ತೆ ಇಲ್ಲಿ ತೋರಿಸ್ತವೆ. ಆವಾಗ ನೀವೇನು ಮಾಡ್ತಾ ಇದ್ರಿ, ಇಲ್ಲಿ ಮಗುವಿನ ಹೆಸರಿದೆ, ಮಗುವಿನ ಹೆಸರಿದೆ, ಆಮೇಲೆ ಕ್ಲಾಸ್ ಇದೆ, ಅದಾದಮೇಲೆ ಆ ಮಗು ಯಾವ ಸೆಕ್ಷನ್ನಲ್ಲಿ ಇದ್ದಾನೆ ಅನ್ನೋದು ತೋರಿಸ್ತಾ ಇದೆ. ಅಕಸ್ಮಾತ್ ಈಗ ಒಂದು ಮಗು ಏನಾಗ್ತಿದೆ, ಈ ಒಂದು ಮಗು ನಮಗೆ ಏನಾಗ್ತಿದೆ ಅಪ್ಪ, ಒಂದು ಕ್ಲಾಸನ್ನು ಚೇಂಜ್ ಮಾಡಬೇಕು. ಆವಾಗ ನಾವು ಏನು ಮಾಡ್ತಾ ಇದ್ವಿ ಅಂದರೆ, ಇಲ್ಲಿ ಒಂದು ಮಗು ಕ್ಲಾಸನ್ನು ಹೇಗೆ ಚೇಂಜ್ ಮಾಡೋದು ಅಂತ ನೋಡೋದಾದರೆ, ಇಲ್ಲಿ ಇದ್ರ ಮೇಲೆ ಟಚ್ ಮಾಡಿ. ಇದ್ರ ಮೇಲೆ ಟಚ್ ಮಾಡಿದಾಗ ನಿಮಗೆ ಏನಾಗ್ತಿದೆ, ಇಲ್ಲಿ ಮೂರು ಕ್ಲಾಸ್ ಓಪನ್ ಆಗುತ್ತೆ. ಅಂದರೆ ಈಗ ಪ್ರೆಸೆಂಟ್ ಇರ್ತಕ್ಕಂಥದ್ದು ಒಂದು ಐದನೇ ತರಗತಿ, ಅವನು ಅಕಸ್ಮಾತ್ ನಾಲ್ಕನೇ ತರಗತಿಗೆ ಆಗಬೇಕು ಅನ್ನೋದಾದರೆ ಇದನ್ನು ಟಚ್ ಮಾಡಿ. ಆರನೇ ತರಗತಿಗೆ ಆಗಬೇಕು, ಆ ಮಗು ಆರನೇ ತರಗತಿಗೆ ನಾವು ಶಿಫ್ಟನ್ನು ಮಾಡಬೇಕು ಅನ್ನೋದಾದರೆ ಇಲ್ಲಿ ನಾವು ಆ ಒಂದು ತರಗತಿಯನ್ನು ನೀವು ಟಚ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಟಚ್ ಮಾಡಿಬಿಟ್ಟು ಏನು ಮಾಡ್ತಾಯಿದ್ರಿ, ಆ ಒಂದು ಮಗುವಿನ ಮಾಹಿತಿ ಅದ ನಾನು ನೋಡಿ ಒಂದು ಆರನೇ ತರಗತಿಯನ್ನು ತಗೊಳ್ತೀನಿ. ಉದಾಹರಣೆಗೆ ಆರನೇ ತರಗತಿಯನ್ನು ತಗೊಳ್ತೀನಿ. ಆರನೇ ತರಗತಿಯನ್ನು ತಗೊಂಡ್ಮೇಲೆ ಇಲ್ಲಿ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅವನು ಯಾವ ಆರನೇ ತರಗತಿಯಲ್ಲಿ ಯಾವ ಸೆಕ್ಷನಲ್ಲಿದ್ದಾನೆ, ಎ ಸೆಕ್ಷನ್. ಅದಾದಮೇಲೆ ನೀವೇನು ಮಾಡ್ತಾಯಿದ್ರಿ, ಇಲ್ಲಿ ಅಪ್ಡೇಟ್ ಅಂತ ಕಾಣ್ತಿದೆ ನೋಡಿ, ಅವನ ಮುಂದೆ ಅಪ್ಡೇಟ್ ಅಂತ ಕಾಣ್ತಿದೆಯಲ್ಲ, ಅದನ್ನು ನೀವೇನು ಮಾಡಬೇಕು, ಅಪ್ಡೇಟನ್ನು ಮಾಡಿದಾಗ ಆ ಮಗು ಏನಾಗುತ್ತೆ, ಕ್ಲಾಸ್ ಬದಲಾವಣೆ ಆಗುತ್ತೆ. ಈ ರೀತಿಯಾಗಿ ಯಾವುದಾದ್ರೂ ಮಕ್ಕಳು, ಎಲ್ಲ ಮಕ್ಕಳು ಅಲ್ಲ, ಮತ್ತೆ ಯಾವುದಾದ್ರೂ ಮಕ್ಕಳು ತರಗತಿಯಲ್ಲಿ ವ್ಯತ್ಯಾಸ ಆಗಿದ್ದರೆ, ಹೋದ ಸರಿಯಲ್ಲಿ ಅವನು ಇರ್ತಕ್ಕಂಥ ತರಗತಿಗೂ ಈ ಸರಿ ಇರ್ತಕ್ಕಂಥ ತರಗತಿಗೂ UDise+ ನಲ್ಲಿ ಫಿಸಿಕಲಿ ಇರ್ತಕ್ಕಂಥ ತರಗತಿ ಯಾವುದಿದೆ ಅನ್ನೋ ಅದನ್ನು ನೀವು UDise+ ನಲ್ಲಿ ಏನು ಮಾಡಬೇಕಾಗತ್ತೆ, ಅಪ್ಡೇಟನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಮಕ್ಕಳ ಏನಾದ್ರು ತಪ್ಪಾಗಿರ್ತಕ್ಕಂಥ ತರಗತಿಯನ್ನು ನೀವು ಸರಿಪಡಿಸಲಿಕ್ಕೆ UDise+ ನಲ್ಲಿ ಇದೀಗ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನು ಸಹಿತ ನೀವು ಉಪಯೋಗ ಮಾಡಿಕೊಳ್ಳಿ ಅಂತೇಳಿ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದ.